ಹಾಯ್ ಆತ್ಮೀಯ ಪಾಲಕರೇ, ನಾನು ನಿಮ್ಮ Narasimha sir, Shree Sai coaching classes, Kondlahalli, taluk Molakalmuru, ಜಿಲ್ಲೆ ಚಿತ್ರದುರ್ಗ. ನಾವು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ನಿಮಗೆ ಎಕ್ಸಾಮ್ನ ಬಗ್ಗೆ, ಶ್ರೀ ಸಾಯಿ ಪ್ರತಿಭಾ ಪುರಸ್ಕಾರ ಜೀನಿಯಸ್ ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕಳೆದ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಎಕ್ಸಾಮ್ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಎಕ್ಸಾಮ್ಗೆ ಏನೇನು ಓದ್ಕೋಬೇಕು, ಎಕ್ಸಾಮಲ್ಲಿ ಏನೇನು ಪ್ರೈಸ್ ಇದಾವೆ, ಯಾವ್ಯಾವ ಥರ ವಿದ್ಯಾರ್ಥಿ ವೇತನ ಇದೆ, ಎಕ್ಸಾಮ್ ಯಾವಾಗ ಬರಬೇಕು, ಯಾವ ಡೇಟಿಗೆ ಅಂತೆಲ್ಲ ಕಂಪ್ಲೀಟ್ ಮಾಹಿತಿಯನ್ನು ಕಳೆದ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೀನಿ. ಆ ವಿಡಿಯೋ ಯಾರ್ಯಾರು ನೋಡಿಲ್ವೋ ಮತ್ತೊಮ್ಮೆ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯ ವಿವರಣೆಯನ್ನು ಕೊಡ್ತಾ ಹೋಗ್ತಿದ್ದೀನಿ. ಓಕೆ, ಕಳೆದ ವಿಡಿಯೋದಲ್ಲಿ ಹೇಳಿದಂತೆ ಎಕ್ಸಾಮು ಭಾನುವಾರ 16ನೇ ತಾರೀಕು ಬೆಳಗ್ಗೆ 10 ಗಂಟೆಗಿದೆ. ಎಲ್ಲರೂ ತಪ್ಪದೆ 1 ಗಂಟೆ ಮುಂಚಿತವಾಗಿ ಬಂದು ನಿಮ್ಮ ಹಾಲ್ ಟಿಕೆಟ್ ಅನ್ನು ಕಲೆಕ್ಟ್ ಮಾಡ್ಕೋಬೇಕು. ಈಗ ಆಲ್ರೆಡಿ ಎಂಟ್ರೆನ್ಸ್ ಫೀಸ್ ಆದಂತ 100 ರೂಪಾಯಿಯನ್ನು ಪೇ ಮಾಡಿರೋರಿಗೆ ಹಾಲ್ ಟಿಕೆಟ್ ರೆಡಿ ಆಗಿದೆ. ಇನ್ನು ಕೆಲವರು ಎಂಟ್ರೆನ್ಸ್ ಫೀಸ್ ಪೇ ಮಾಡಿಲ್ಲ, ಅವತ್ತೇ ಬಂದು ಕೊಡ್ತೀವಿ ಅಂತ ಹೇಳಿದರೆ ತೊಂದರೆ ಇಲ್ಲ, ಭಾನುವಾರನೇ ಬಂದು ಕೊಡಬಹುದು. ಸ್ವಲ್ಪ ಬೇಗ ಬಂದು ನಿಮ್ಮ ಅಮೌಂಟ್ ಅನ್ನು ಕೊಟ್ಟು ಹಾಲ್ ಟಿಕೆಟ್ ಅನ್ನು ಪಡೆದುಕೊಂಡು ಎಕ್ಸಾಮ್ಗೆ ಮಕ್ಕಳನ್ನ ಕೂರ್ಸೋ ವ್ಯವಸ್ಥೆ ಮಾಡೋಣ. ಆದಷ್ಟು ಬೇಗ 9 ಗಂಟೆಗೆ ಬರೋಕ್ಕೆ ಟ್ರೈ ಮಾಡಿ. ಜೊತೆಗೆ ಎಕ್ಸಾಮ್ 16ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈಗ ಮಾದರಿ ಪ್ರಶ್ನೆ ಪತ್ರಿಕೆಯ ವಿವರಣೆಯನ್ನು ನೋಡ್ತಾ ಹೋಗೋಣ. ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆ ಏನೇನು ಸಬ್ಜೆಕ್ಟ್ ಅಲ್ಲಿ ಇರುತ್ತೆ ಅಂತ ಹೇಳ್ತಾ ಹೋದ್ರೆ, ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟಂಗೆ 10 ಮಾರ್ಕ್ಸ್ ಇರುತ್ತೆ. ಅದೇ ರೀತಿ ಕನ್ನಡ ವ್ಯಾಕರಣ ಆಗಿರ್ಬೋದು, ಇಲ್ಲ 4ನೇ ಕ್ಲಾಸ್ 3ನೇ ಕ್ಲಾಸ್ ಇರುವಂತಹ ಸಣ್ಣ ಪುಟ್ಟ ಕ್ವಶನ್ಸ್ ಆದ್ರೂ ಆಗಿರ್ಬೋದು, ತುಂಬಾ ಸರಳವಾಗಿರುತ್ತೆ. ಜೊತೆಗೆ ಗಣಿತ, ಬೇಸಿಕ್ ಗಣಿತ, ಬೇಸಿಕ್ ಮ್ಯಾಥ್ಸ್ಗೆ ಸಂಬಂಧಪಟ್ಟ ಒಂದು 10 ಮಾರ್ಕ್ಸ್ ಇರುತ್ತೆ. ಮಾನಸಿಕ ಸಾಮರ್ಥ್ಯ, ಇಂಟೆಲಿಜೆನ್ಸ್ ಬಗ್ಗೆ ಒಂದು 10 ಮಾರ್ಕ್ಸ್ ಇರುತ್ತೆ. ಅದೇ ರೀತಿ ಸಾಮಾನ್ಯ ಜ್ಞಾನ, GK ಇದ್ರ ಬಗ್ಗೆನೂ ಒಂದು 10 ಮಾರ್ಕ್ಸ್ಗೆ ಇರುತ್ತೆ. ಜೊತೆಗೆ ಅವತ್ತು ಉತ್ತರ ಪತ್ರಿಕೆ, ಪ್ರಶ್ನೆ ಪತ್ರಿಕೆಗೆ ಕೊಟ್ಮೇಲೆ ಆನ್ಸರ್ ಶೀಟ್ ಕೊಡ್ಬೇಕಲ್ಲ ನಿಮ್ಗೆ. ಆನ್ಸರ್ ಶೀಟ್ ಹೇಗಿರುತ್ತಪ್ಪ ಅಂದ್ರೆ, Shree Sai coaching classes, Kondlahalli, taluk Molakalmuru, ಜಿಲ್ಲೆ ಚಿತ್ರದುರ್ಗ. ನೋಡಿ, ಈ ತರ ನಿಮಗೆ OMR ಕೊಟ್ಟಿರ್ತೀವಿ. 50 ಕ್ವಶನ್ಸ್ ಇರ್ತವೆ, 50 ಬಾಕ್ಸ್ ಕೊಟ್ಟಿರ್ತೀವಿ ಪಕ್ಕದಲ್ಲಿ. ಒಂದನೇ ಕ್ವಶನ್ಗೆ ಯಾವ ಆನ್ಸರ್ ಆಗುತ್ತೋ ಆ ಬಾಕ್ಸ್ ನ ಒಳಗೆ A, B, C, D ಯಾವ್ದಾದ್ರೂ ಒಂದು ಆಪ್ಷನ್ ಅನ್ನು ತುಂಬಬೇಕು. ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ತುಂಬ್ರಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟ್ ಮುಂದೆ ಹೋಗೋಣ. ಮಾದರಿ ಪ್ರಶ್ನೆ ಪತ್ರಿಕೆ ಕನ್ನಡ ಭಾಷಾ ಜ್ಞಾನ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು 2 ಕ್ವಶನ್ ತಗೊಂಡ್ಬಂದಿದ್ದೀನಿ ನಾನು. ಅದರಲ್ಲಿ ಮೊದಲನೇ ಕ್ವಶನ್ ನೋಡ್ತಾ ಹೋಗೋಣ. ಉದಯ ಈ ಪದದ ಸಮಾನಾರ್ಥಕ ಪದ ಯಾವುದು? ಆಪ್ಷನ್ ಎ ಸಾವು, ಆಪ್ಷನ್ ಬಿ ಹುಟ್ಟು, ಆಪ್ಷನ್ ಸಿ ಮರಣ, ಆಪ್ಷನ್ ಡಿ ಬದುಕು. ಈ ಕ್ವಶನ್ಗೆ ಸರಿಯಾದ ಉತ್ತರ ಹುಟ್ಟು ಆಗುತ್ತೆ. ಇದು ರೈಟ್ ಆದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಒಂದನೇ ಕ್ವಶನ್ ಪಕ್ಕದಲ್ಲಿರುವಂತಹ ಬಾಕ್ಸ್ ಅಲ್ಲಿ ಆಪ್ಷನ್ ಬಿ ರೈಟ್ ಅಲ್ವಾ, ಬಿ ಅಂತ ಬರೀಬೇಕು. ಅರ್ಥ ಆಗ್ತಿದೆಯಲ್ವಾ? ಅದೇ ರೀತಿ ಬಾಲಕರು ಈ ಪದದ ಸ್ತ್ರೀಲಿಂಗ ಪದ ಯಾವುದು ಅಂತ ಕೇಳಿದರೆ ಅಲ್ಲಿ ಆಪ್ಷನ್ ಎ ಅಲ್ಲಿ ಬಾಲಕರಿಂದ, ಆಪ್ಷನ್ ಬಿ ಬಾಲಕರಿಗೆ, ಸಿ ಬಾಲಕಿಯರು, ಡಿ ಬಾಲಕ ಅಂತಿದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸ್ತ್ರೀಲಿಂಗ ರೂಪ ಬಂದ್ಬಿಟ್ಟು ಬಾಲಕಿಯರು ಆಗುತ್ತೆ, ಆಪ್ಷನ್ ಸಿ. ಇಲ್ಲಿ ಎರಡನೇ ಕ್ವಶನ್ ಅಲ್ಲಿ ಆ ಬಾಕ್ಸ್ ಒಳಗೆ ಆಪ್ಷನ್ ಸಿ ಅಂತ ತುಂಬಬೇಕು. ಈ ತರ ನಿಮ್ಗೆ ಕ್ವಶನ್ಸ್ ಕೊಟ್ಟಿರ್ತಾರೆ. OMR ಈ ತರ ಸಪರೇಟ್ ಇರುತ್ತೆ. ಆ OMR ಅಲ್ಲಿ ಕ್ವಶನ್ ಮುಂದೆ ಬಾಕ್ಸ್ ಅಲ್ಲಿ ಆನ್ಸರ್ ಅನ್ನು ತುಂಬಬೇಕು. ನೆಕ್ಸ್ಟ್ ಮುಂದೆ ಹೋಗೋಣ. ಗಣಿತಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತಕ್ಕೆ ಸಂಬಂಧಪಟ್ಟಂಗೆ ಬಣ್ಣ ಹಾಕಿದ ಭಾಗವನ್ನು ಭಿನ್ನ ರಾಶಿಯಲ್ಲಿ ಬರೆಯಿರಿ. ಇದನ್ನ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ ನೋಡಿ, ಇಲ್ಲಿ ಟೋಟಲ್ ಎಷ್ಟು ಬಾಕ್ಸ್ ಇದಾವಪ್ಪ? 1, 2, 3, 4, 5, 6, 7, 8, 8 ಬಾಕ್ಸ್ ಇದಾವೆ. ಕೆಳಗಡೆ ಬರ್ಕೊಳ್ರಿ ಛೇದದಲ್ಲಿ. ಅದರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಾಕಿದ್ದಾರೆ? 1, 2, 3, 4, 5, 5 ಭಾಗಕ್ಕೆ ಬಣ್ಣ ಹಾಕಿದ್ದಾರೆ. ಮೇಲೆ ಅಂಶದಲ್ಲಿ 5 ಅಂತ ಬರಬೇಕು. 5/8, ಎಂಟನೇ ಐದು, 5/8 ಎಲ್ಲಿದೆ? 5/8 ಅಂದ್ರೆ 3/8 ಇದೆ, 5/8, 3/5, 5/3 ಇಲ್ಲಿದೆ. 5/8 ಉತ್ತರ ಬಿ ಆಗುತ್ತೆ. ಅವಾಗ ಅಲ್ಲಿ ಹೋಗ್ಬಿಟ್ಟು ಆನ್ಸರ್ ಶೀಟ್ ಅಲ್ಲಿ ಮೂರನೇ ಕ್ವಶನ್ಗೆ ಬಿ ಉತ್ತರ ಸರಿ ಅಂತ ಬರಿಬೇಕು. ಓಕೆನಾ? ಅದೇ ತರ ನಾಲ್ಕನೇ ಕ್ವಶನ್ 20,000 ಪ್ಲಸ್ 1,000 ಪ್ಲಸ್ 80 ಪ್ಲಸ್ 6 ಯಾವ ತರ ಮಾಡ್ತೀರಾ ಲೆಕ್ಕ ಅಂದ್ರೆ 20,000 ಪ್ಲಸ್ 1,000 ಅಂದ್ರೆ 1,000 ಪ್ಲಸ್ 80 ಪ್ಲಸ್ 6 ಎಲ್ಲ ಕೂಡಿಸಿದ್ರೆ ಇಲ್ಲಿ 6 ಬರುತ್ತೆ, ಇಲ್ಲಿ 8, ಇಲ್ಲಿ 0, ಇಲ್ಲಿ 1, ಇಲ್ಲಿ 20, 21,086. ಎಲ್ಲಿದೆ? 21,086 ಆಪ್ಷನ್ ಸಿ ಆಗುತ್ತೆ. ಉತ್ತರ ಪತ್ರಿಕೆ ಹೋಗಿ ಆಪ್ಷನ್ ಸಿ ಅಂತ ಬರೀಬೇಕು. ಅರ್ಥ ಆಗ್ತಿದೆ ಅಲ್ವಾ? ನೆಕ್ಸ್ಟ್, ಓಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಈಗ ನೋಡಿ, ಇಲ್ಲಿ ಲಾಸ್ಟ್ ಇಯರ್ ಕ್ವಶನ್ ಪೇಪರ್ ಅಂತ ತಂದಿದ್ದೀನಿ. ಲಾಸ್ಟ್ ಇಯರ್ ಕ್ವಶನ್ ಪೇಪರ್ ಅಂದ್ರೆ ಈ ತರ ಫ್ರಂಟ್ ಪೇಜ್ ಅಲ್ಲಿ ಕ್ವಶನ್ ಪೇಪರ್ ಈ ತರ ಇರುತ್ತೆ. ಅದೇ ರೀತಿ ಕನ್ನಡಕ್ಕೆ ಸಂಬಂಧಪಟ್ಟಂಗೆ 10 ಕ್ವಶನ್ಸ್, ಅದಾದ್ಮೇಲೆ ಇಂಗ್ಲಿಷಿಗೆ ಸಂಬಂಧಪಟ್ಟಂಗೆ ಒಂದು 10 ಕ್ವಶನ್ಸ್ ಇರುತ್ತೆ. ಅದೇ ರೀತಿ ಗಣಿತಕ್ಕೆ ಸಂಬಂಧಪಟ್ಟಂಗೆ 10 ಕ್ವಶನ್ಸ್, ಪರಿಸರ ಅಧ್ಯಯನ ಅಥವಾ ಇಂಟೆಲಿಜೆನ್ಸ್ ಸಂಬಂಧಪಟ್ಟಂಗೆ 10 ಕ್ವಶನ್ಸ್, GK ಸಂಬಂಧಪಟ್ಟಂಗೆ 10 ಕ್ವಶನ್ಸ್ ಇರ್ತವೆ. ಅದೇ ರೀತಿ OMR ಯಾವ ತರ ಇರುತ್ತಪ್ಪ ಅಂದ್ರೆ OMR ಬಗ್ಗೆ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಹೆಸರು ಬರೀಬೇಕು, ಇಲ್ಲಿ ತಂದೆ ಹೆಸರು ಬರೀಬೇಕು, ಶಾಲೆ ಹೆಸರು. OMR ತುಂಬದೇ ತುಂಬಾ ಇಂಪಾರ್ಟೆಂಟ್. ನಾವು ರಿಸಲ್ಟ್ ಅನೌನ್ಸ್ ಮಾಡೋದು ಇದನ್ನ ನೋಡ್ಕೊಂಡೆ. ಅದರಿಂದ ನೀಟಾಗಿ ತುಂಬಿ. ವಿದ್ಯಾರ್ಥಿಯ ಹೆಸರು, ತಂದೆ ಹೆಸರು, ಶಾಲೆಯ ಹೆಸರು, ರೋಲ್ ನಂಬರ್ ಹಾಗೂ ಮೊಬೈಲ್ ನಂಬರ್ ಅನ್ನು ಕಡ್ಡಾಯವಾಗಿ ಬರಿಬೇಕು.
ಇಲ್ಲಿ ಒಂದನೇ ಕ್ವಶನ್ಗೆ ಆನ್ಸರ್ ಯಾವ್ದಾಗುತ್ತೋ ಅದರೊಳಗೆ ಎ, ಬಿ, ಸಿ, ಡಿ ಅಂತ ಯಾವ್ದು ಬರುತ್ತೋ ಅದು ಆನ್ಸರ್ ಆಗಬೇಕು. ಓಕೆ, ಇಲ್ಲಿವರೆಗೂ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತುಂಬೋದು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಪರೀಕ್ಷೆ ಬರೆಯಿರಿ, ಬಹುಮಾನ ಗೆಲ್ಲಿ ಎನ್ನುವ ಕಾನ್ಸೆಪ್ಟ್ ಒಂದಿಗೆ ಎಕ್ಸಾಮ್ ನಡೀತಿದೆ. ಎಲ್ಲರೂ ತುಂಬಾ ದೂರ ದೂರದಿಂದ ಬರ್ತಾ ಇದ್ದೀರಾ ಎಕ್ಸಾಮ್ ಬರೆಯೋಕೆ. ಎಲ್ಲರಿಗೂ ನಾವು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ರಾಮರೆಡ್ಡಿ ಸರ್ ಹಾಗೂ ಕಾರ್ಯದರ್ಶಿಗಳಾದಂತಹ ನಾನು ಇಬ್ಬರು ಕಡೆಯಿಂದನೂ ನಿಮ್ಮೆಲ್ಲರಿಗೂ ಹಾಗೂ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದ ಕಡೆಯವರಿಂದನೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಎಲ್ಲರೂ ಪರೀಕ್ಷೆಗೆ ಬನ್ನಿ, ಬಹುಮಾನ ಗೆಲ್ಲಿ. ಟ್ಯಾಲೆಂಟ್ ಅವಾರ್ಡ್ ಏನಪ್ಪಾ ಅಂದ್ರೆ ಯಾವ ಮಗು ಜೀನಿಯಸ್ ಇದೆ ಅನ್ನೋದನ್ನ ನಾವು ಗುರುತಿಸ್ತೀವಿ. ಅದಕ್ಕೆ ಎಲ್ಲಾ ತಯಾರಿ ನಡೆದಿದೆ. ಎಲ್ಲರೂ ಬಂದು ಎಕ್ಸಾಮ್ ಅಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.